ಮೋದಿ ಕೈಗೆ ಟ್ರೋಫಿಯನ್ನ ಕೊಟ್ಟು ಭಾರತದ ಕ್ರಿಕೆಟ್ ತಂಡದ ಆಟಗಾರರು ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಪ್ರಧಾನಿ ಮೋದಿ ಭೇಟಿ ಮಾಡಿದ್ದಾರೆ ಟೀಂ ಇಂಡಿಯಾ ಆಟಗಾರರು. ಮೋದಿ ಕೈಗೆ ವಿಶ್ವಕಪ್ ಅನ್ನ ಕೊಟ್ಟು ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಮುಂಬೈನತ್ತ ತೆರಳಿದ್ದಾರೆ ಇನ್ನು ಟೀಂ ಇಂಡಿಯಾದ ಈ ಆಟಗಾರರು. ಟೀಂ ಇಂಡಿಯಾ ಆಟಗಾರರಿಗೆ ಪ್ರಧಾನಿ ನರೇಂದ್ರ ಮೋದಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಟೀಂ ಇಂಡಿಯಾದ ಅಷ್ಟು ಆಟಗಾರರಿದ್ದಾರೆ. ನರೇಂದ್ರ ಮೋದಿ ಅವರ ಕೈಗೆ ಆ ಟ್ರೋಫಿಯನ್ನು ಕೊಡಲಾಗಿದೆ. ಬಹಳ ಸಂತೋಷದ ಕ್ಷಣಗಳನ್ನ ಪ್ರತಿಯೊಬ್ಬ ಆಟಗಾರರು ಅನುಭವಿಸ್ತಾ ಇದ್ದಾರೆ. ಟೀಂ ಇಂಡಿಯಾ ಆಟಗಾರರ ಸಾಧನೆಗೆ ಮೋದಿ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಿ, ಸರ್ಕಲ್ ಮಾಡಿಕೊಂಡು ಅಷ್ಟು ಜನ ಕೂತ್ಕೊಂಡು ಒಂದು ಸಂವಾದವನ್ನ ನಡೆಸ್ತಾ ಇದ್ದಾರೆ. ಈ ಆಟ ಇರಬಹುದು, ಆಟದ ವೈಖರಿ ಇರಬಹುದು, ಒಂದು ಸಣ್ಣ ಪುಟ್ಟ ಕಾನ್ವರ್ಸೇಷನ್, ಮಾತುಕತೆ ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಕೂಡ ಬಹಳ ಸಂಭ್ರಮಾಚರಣೆಯಿಂದ ಪ್ರಗತಿಯನ್ನ ನಡೆಸ್ತಾ ಇದ್ದಾರೆ. ಟಿ ಟ್ವೆಂಟಿ ಗೆಲುವಿನ ನಂತರ ತಾಯ್ನಾಡಿಗೆ ಮರಳಿದ್ದಾರೆ ಕ್ರಿಕೆಟಿಗರು. ರೋಹಿತ್ ಶರ್ಮಾ ನೇತೃತ್ವದ ಟೀಂ ಇಂಡಿಯಾ ಟಿ ಟ್ವೆಂಟಿ ವಿಶ್ವಕಪ್ ಚಾಂಪಿಯನ್ ಜಯಿಸಿದ ಬಳಿಕ ಇಂದು ಭಾರತಕ್ಕೆ ಬಂದಿಳಿದಿದೆ. ಟೀಂ ಇಂಡಿಯಾಗೆ ತವರಿನಲ್ಲಿ ಭರ್ಜರಿ ಸ್ವಾಗತ ಕೂಡ ಸಿಕ್ಕಿದೆ. ಭಾರತಕ್ಕೆ ಬಂದಿಳಿದ ಟೀಂ ಇಂಡಿಯಾ ಖಾಸಗಿ ಹೋಟೆಲ್ಗೆ ತೆರಳಿ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರ ಆಹ್ವಾನದ ಮೇರೆಗೆ ಅವರ ನಿವಾಸಕ್ಕೆ ಭೇಟಿ ನೀಡಿತು. ಪ್ರಧಾನಿ ನರೇಂದ್ರ ಮೋದಿ ವಿಶ್ವಕಪ್ ಟ್ರೋಫಿ ಗೆದ್ದ ಭಾರತ ತಂಡಕ್ಕೆ ತಮ್ಮ ನಿವಾಸದಲ್ಲಿ ಔತಣಕೂಟ ಏರ್ಪಡಿಸಿದ್ರು. ಈ ಸಂದರ್ಭದಲ್ಲಿ ಟೀಂ ಇಂಡಿಯಾ ಆಟಗಾರರು ಬಹಳ ಸಂತೋಷದಲ್ಲಿದ್ರು. ಅವರನ್ನ ಪ್ರಧಾನಿ ನರೇಂದ್ರ ಮೋದಿ ಅಭಿನಂದಿಸಿದ್ದಾರೆ. ಪ್ರಧಾನಿಯವರ ಜೊತೆ ಮಾತುಕತೆ ಮುಗಿಸಿದ ಬಳಿಕ ಇದೀಗ ಭಾರತ ತಂಡದ ಕ್ರಿಕೆಟ್ ಆಟಗಾರರು ಮುಂಬೈನತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಅಲ್ಲೂ ಕೂಡ ಅದ್ದೂರಿ ಸ್ವಾಗತಕ್ಕಾಗಿ ಕಾಯಲಾಗ್ತಾ ಇದೆ. ಜೂನ್ ಇಪ್ಪತ್ತೊಂಬತ್ತರಂದು ನಡೆದ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ರೋಹಿತ್ ಶರ್ಮಾ ನೇತೃತ್ವದ ಟೀಂ ಇಂಡಿಯಾ ದಕ್ಷಿಣ ಆಫ್ರಿಕಾ ಎದುರು ಏಳು ರನ್ಗಳ ರೋಚಕ ಜಯ ಸಾಧಿಸಿ ಹದಿನೇಳು ವರ್ಷಗಳ ಬಳಿಕ ಎರಡನೇ ಬಾರಿಗೆ ಟಿ ಟ್ವೆಂಟಿ ವಿಶ್ವಕಪ್ ಟ್ರೋಫಿಯನ್ನು ಜಯಿಸುವಲ್ಲಿ ಯಶಸ್ವಿಯಾಗಿತ್ತು. ಇದಾದ ಬಳಿಕ ಜುಲೈ ಒಂದರಂದು ಟೀಂ ಇಂಡಿಯಾ ತವರಿಗೆ ವಾಪಸ್ಸಾಗಬೇಕಾಗಿತ್ತು. ಆದರೆ ಬಾರ್ಬಡೋಸ್ನಲ್ಲಿ ಬೆರಿಲ್ ಚಂಡಮಾರುತ ಅಪ್ಪಳಿಸಿದ್ರಿಂದಾಗಿ ಪ್ರತಿಕೂಲ ವಾತಾವರಣ ಇತ್ತು. ಹಾಗಾಗಿ ಇವತ್ತು ಭಾರತಕ್ಕೆ ಟೀಂ ಇಂಡಿಯಾ ಆಟಗಾರರು ಬಂದಿದ್ದಾರೆ. ರೈಟ್, ಗಮನಿಸ್ತಾ ಇದ್ದೀರಿ, ಟಿ ಟ್ವೆಂಟಿ ವಿಶ್ವಕಪ್ ವಿಜೇತ ಭಾರತೀಯ ಕ್ರಿಕೆಟ್ ತಂಡ ಬಾರ್ಬಡೋಸ್ನಲ್ಲಿ ಪ್ರಶಸ್ತಿ ಗೆದ್ದ ಐದು ದಿನಗಳ ನಂತರ ವಿಶೇಷವಾಗಿ ವ್ಯವಸ್ಥೆಗೊಳಿಸಲಾದಂತಹ ಚಾಟ ಮೂಲಕ ಗುರುವಾರ ಬೆಳಗಿನ ಜಾವ ದೆಹಲಿಗೆ ಬಂದಿದ್ದಾಗಿದೆ. ವಿಶ್ವಕಪ್ ಮುಗಿದು ಐದು ದಿನಗಳಾದರೂ ಕೂಡ ಭಾರತಕ್ಕೆ ಬರುವುದಕ್ಕೆ ಸಾಧ್ಯ ಆಗಿರಲಿಲ್ಲ. ಪ್ರತಿಕೂಲ ಹವಾಮಾನ ಅವರನ್ನ ಕಾಡ್ತಾ ಇತ್ತು. ಇದೀಗ ಗುರುವಾರ ಬೆಳಗಿನ ಜಾವ ಭಾರತಕ್ಕೆ ಬಂದಿಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ. ದೆಹಲಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನೂರಾರು ಅಭಿಮಾನಿಗಳು ತಮ್ಮ ನೆಚ್ಚಿನ ಆಟಗಾರರನ್ನ ಅಭಿನಂದಿಸುವ ಫಲಕಗಳನ್ನು ಹಿಡಿದು ರಾಷ್ಟ್ರ ಧ್ವಜವನ್ನ ಬೀಸ್ತಾ ಜಯಶಾಲಿ ಆಟಗಾರರನ್ನ ಸ್ವಾಗತಿಸುವುದಕ್ಕೆ ಕಾದು ನಿಂತಿದ್ದು ನೋಡಿ, ಆ ದೃಶ್ಯ ಇದೆಯಲ್ಲ, ನಿಜಕ್ಕೂ ಕೂಡ ಬಹಳ ಸಂತೋಷವನ್ನ ಕೊಡುವಂತದ್ದು. ವಿಮಾನ ನಿಲ್ದಾಣದ ಹೊರಗೆ ಸರತಿ ಸಾಲಿನಲ್ಲಿ ನಿಲ್ಲೋದಕ್ಕೆ ಕೊಂಚ ಮಳೆ ಕೂಡ ಅಡ್ಡಿಪಡಿಸಿತ್ತು. ಬಟ್ ಕ್ರಿಕೆಟ್ ಆಟಗಾರರು ಬರ್ತಿರೋದನ್ನ ಕಣ್ತುಂಬಿಕೊಳ್ಳೋದಕ್ಕೆ ಬಹಳ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿತ್ತು. ನೋಡಿ, ರೋಹಿತ್ ಶರ್ಮಾ ನೇತೃತ್ವದ ತಂಡ ಎರಡನೇ ಟಿ ಟ್ವೆಂಟಿ ವಿಶ್ವ ಪ್ರಶಸ್ತಿಯನ್ನ ದೇಶಕ್ಕೆ ಗೆದ್ದು ಕೊಟ್ಟಿದೆ. ಈ ಮೂಲಕ ಐಸಿಸಿ ಟ್ರೋಫಿಗಾಗಿ ಬಹಳ ಕಾಯುವಿಕೆ ಅನ್ನೋದಿತ್ತು, ಅಂತೂ ಅದು ಈಡೇರಿದೆ. ಇನ್ನು ಮುಂಬೈ ವಿಚಾರಕ್ಕೆ ಬರೋದಾದ್ರೆ ಮುಂಬೈನಲ್ಲೂ ಕೂಡ ಅದ್ದೂರಿ ಸ್ವಾಗತಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಕ್ರಿಕೆಟ್ ಆಟಗಾರರು ರೋಡ್ ಶೋನಲ್ಲೂ ಕೂಡ ಭಾಗಿಯಾಗ್ತಾರೆ ಎನ್ನುವಂತಹ ಸದ್ಯದ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಮುಂಬೈನತ್ತ ಪಯಣ ಬೆಳೆಸಿದ್ದಾರೆ ಟೀಂ ಇಂಡಿಯಾ ಆಟಗಾರರು. ಇಲ್ಲಿ ಈ ಭೇಟಿಯ ನಂತರದ ಸಂದರ್ಭದಲ್ಲಿ ಮುಂಬೈಗೆ ಹೋದ್ರೆ ಮುಂಬೈನಲ್ಲೂ ಕೂಡ ಅದ್ದೂರಿ ಸ್ವಾಗತಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಮುಂಬೈನಲ್ಲೂ ಟೀಂ ಇಂಡಿಯಾಕ್ಕೆ ಸ್ವಾಗತ ಕೋರೋದಕ್ಕೆ ಅಭಿಮಾನಿಗಳು ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ. ಈ ನಡುವೆ ಸಂಜೆ ವಾಂಖೆಡೆ ಕ್ರೀಡಾಂಗಣದವರೆಗೂ ಕೂಡ ರೋಡ್ ಶೋ ಮಾಡಲಾಗುತ್ತೆ. ಇನ್ನು ಬಿಸಿಸಿಐ ವಿಚಾರಕ್ಕೆ ಬರುವುದಾದ್ರೆ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಹುಮಾನ ವಿತರಣೆಗೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನೀವು ಒಂದ್ ಕಡೆ ಗಮನಿಸ್ತಾ ಇದ್ದೀರಿ, ಪ್ರಧಾನಿ ಮೋದಿ ಅವರ ಜೊತೆ ಸಂವಾದದಲ್ಲಿ ಭಾಗಿಯಾಗಿರುವಂತಹ ಕ್ರಿಕೆಟ್ ಆಟಗಾರರನ್ನ. ಯಾಕೆ ಈ ಪಂದ್ಯ ಬಹಳ ರೋಚಕವಾಗಿತ್ತು, ಯಾಕೆ ಇಷ್ಟು ಖುಷಿಯನ್ನ ಕೊಡ್ತಾ ಇತ್ತು ಅಂದ್ರೆ ಹಲವಾರು ಕಾರಣಗಳಿದ್ದಾವೆ. ಅದರಲ್ಲಿ ಕನ್ನಡಿಗ ರಾಹುಲ್ ದ್ರಾವಿಡ್ ಅವರ ಬಗ್ಗೆ ಮಾತಾಡಿಲ್ಲ ಅಂತ ಹೇಳಿದ್ರೆ ಬಹಳ ತಪ್ಪಾಗುತ್ತೆ. ನೋಡಿ, ಎರಡ್ ಸಾವಿರದ ಏಳು ಅಂತ ಸಂದರ್ಭದಲ್ಲಿ ವೆಸ್ಟ್ ಇಂಡೀಸ್ ಆತಿಥ್ಯದಲ್ಲಿ ನಡೆದಂತ ಐಸಿಸಿ ಏಕದಿನ ಕ್ರಿಕೆಟ್ ವಿಶ್ವಕಪ್ ಟೂರ್ನಿಯಲ್ಲಿ ಟೀಂ ಇಂಡಿಯಾ ಆರಂಭಿಕ ಗ್ರೂಪ್ ಹಂತದಲ್ಲಿ ಸೋತು ಸ್ಪರ್ಧೆಯಿಂದ ಹೊರಗೆ ಬಂದಿತ್ತು. ಈಗ ನೋಡಿ, ಅದೇ ಕೋಚ್ ಅದೇ ಕೋಚ್ ರಾಹುಲ್ ದ್ರಾವಿಡ್ ಇದ್ದಾರೆ. ಆ ಕೋಚ್ ಕೋಚಿಂಗ್ ನಲ್ಲಿ ಇವತ್ತು ಮತ್ತೊಮ್ಮೆ ಆ ಕಪ್ಪನ್ನ ಪಡೆದುಕೊಂಡಿದ್ದಾರೆ. ಸೊ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಆ ನೀಲಿ ಬಣ್ಣದ ಬಸ್ ಏನಿದೆ, ಈ ಬಸ್ನಲ್ಲೇ ಅಷ್ಟೂ ಆಟಗಾರರು ರೋಡ್ ಶೋನಲ್ಲಿ ಭಾಗಿಯಾಗ್ತಾರೆ. ಸೊ ಅಭಿಮಾನಿಗಳೆಲ್ಲರೂ ತಮ್ಮ ನೆಚ್ಚಿನ ಕ್ರಿಕೆಟ್ ಆಟಗಾರರನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕಾತರರಾಗಿದ್ದಾರೆ. ಮುಂಬೈನಲ್ಲೂ ಟೀಂ ಇಂಡಿಯಾ ಸ್ವಾಗತಕ್ಕೆ ಭರ್ಜರಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸಂಜೆ ವಾಂಖೆಡೆ ಕ್ರೀಡಾಂಗಣದವರೆಗೂ ಈ ರೋಡ್ ಶೋ ನಡೆಯುತ್ತೆ. ನೋಡಿ, ಇದೇ ಬಸ್ನಲ್ಲಿ, ನೀಲಿ ಬಣ್ಣದ ಬಸ್ ಏನ್ ನೋಡ್ತಾ ಇದ್ದೀರಿ, ಈ ಬಸ್ನಲ್ಲಿ ಮೇಲ್ಭಾಗದಲ್ಲಿ ಅಷ್ಟೂ ಆಟಗಾರರಿರ್ತಾರೆ. ಹಾಗೇನೆ ರೋಡ್ ಶೋನಲ್ಲಿ ಆಟಗಾರರು ಭಾಗಿಯಾಗ್ತಾರೆ. ಅವರನ್ನ ಕಣ್ತುಂಬಿಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಕೂಡ ಕಾತರರಾಗಿದ್ದಾರೆ. ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಬೆಳಗ್ಗೆ ಏರ್ಪೋರ್ಟಿಗೆ ಬಂದ ಸಂದರ್ಭದಲ್ಲೂ ಕೂಡ ಮಳೆ ಇದ್ರೂ ಕೂಡ ಬಹಳಷ್ಟು ಅಭಿಮಾನಿಗಳು ಸೇರಿದರು ತಮ್ಮ ನೆಚ್ಚಿನ ಆಟಗಾರರನ್ನ ಕಣ್ತುಂಬಿಕೊಳ್ಳೋದಕ್ಕೆ. ಬಟ್ ಒಂದು ಅದ್ಭುತವಾದಂತಹ ಕ್ಷಣ, ಯಾಕಂದರೆ ಟಿ ಟ್ವೆಂಟಿ ಟ್ರೋಫಿಯನ್ನು ಹಿಡ್ಕೊಂಡು ಭಾರತಕ್ಕೆ ಮರಳಿರುವಂತಹ ಟೀಮ್ ಇಂಡಿಯಾ ಆಟಗಾರರಿಗೆ ಒಂದು ಕಡೆ ಅಭಿಮಾನ, ಮಗದೊಂದು ಕಡೆ ತಮ್ಮ ಶುಭಾಶಯಗಳನ್ನು ಹಲವಾರು ಮಂದಿ ತೋರಿಸ್ತಾ ಇದ್ದಾರೆ. ಈ ನಡುವೆ ಮೋದಿಯವರು ಕೂಡ ಆ ಟ್ರೋಫಿಯನ್ನು ಹಿಡಿದು ಬಹಳ ಸಂಭ್ರಮಿಸಿದ್ದಾರೆ. ಇನ್ನು ರೋಡ್ ಶೋನಲ್ಲಿ ಭಾಗಿಯಾದ ಸಂದರ್ಭದಲ್ಲಿ ಅಭಿಮಾನಿಗಳು ಬಹಳಷ್ಟು ಸಂಖ್ಯೆಯಲ್ಲಿ ಸೇರ್ತಾರೆ ಎನ್ನುವಂತಹ ಮಾಹಿತಿ ಇದೆ. ಇದರ ಜೊತೆಗೆ ಬಿಸಿಸಿಐನಿಂದ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಹುಮಾನ ವಿತರಣೆ ಕಾರ್ಯಕ್ರಮ ಕೂಡ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.